ಸತೀಶ್ ಕಂಚಗೋಡು, ಅಂಬೇಡ್ಕರ್ ಸೇನೆ ಉಡುಪಿ ಜಿಲ್ಲೆಯ ಜಿಲ್ಲಾಧ್ಯಕ್ಷ ಮಾತಾಡ್ತಾ ಇರೋದು. ನಾವು ಈಗ ಎಳಜಿತ್ ಬೈಂದೂರು ತಾಲೂಕಿನ ಎಳಜಿತ್ನಲ್ಲಿ ಇದ್ದೇವೆ. ಯಾವ ಕಾರಣಕ್ಕಾಗಿ ಅಂದರೆ ಯಾವುದೋ ಒಂದು ಕಾರಣದಿಂದ ನಾವು ಬಂದಿದ್ದೇವೆ. ಈ ಪ್ಲೇಸಿಗೆ ಹೋಗ್ತಾ ಇರುವಾಗ ಈ ಶಾಲೆಯ ಮಕ್ಕಳು ಸಿಕ್ಕಿದ್ರು ನಮಗೆ. ಕೇಳಿದರೆ ತುಂಬ ಆಶ್ಚರ್ಯ ಸಂಗತಿ, ಇಂಥ ಪ್ರೆಸೆಂಟ್ ಕಾಲದಲ್ಲೂ ಕೂಡ ಈ ರೀತಿಯ ಒಂದು ವಾತಾವರಣದಲ್ಲಿ ಮಕ್ಕಳು ಇಂಥ ಈ ಕಾಡು ಪ್ರದೇಶದಲ್ಲಿ ನಡ್ಕೊಂಡು ಹೋಗ್ತಾರೆ. ಎಷ್ಟು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಾರೆ ಅಂತೇಳಿ ಮತ್ತು ಯಾವ ರೀತಿಯ ಸಿಚುವೇಶನನ್ನು ಫೇಸ್ ಮಾಡ್ತಾರೆ ಅಂತ ಮಕ್ಕಳ ಹತ್ರನೇ ಕೇಳೋಣ. ಮಕ್ಕಳೇ, ಇಲ್ಲಿಂದ ಶಾಲೆಯಿಂದ ನಿಮಗೆ ಮನೆಗೆ ಹೋಗಲಿಕ್ಕೆ ಎಷ್ಟು ದೂರ ಆಗ್ತದೆ? ಎಷ್ಟು ಕಿಲೋಮೀಟ್ರ್ ಆಗ್ಬೋದು?
4-5 ಕಿಲೋಮೀಟರ್
4-5 ಕಿಲೋಮೀಟ್ರ್ ತನಕ ನೀವು ಯಾವ್ದು ವೆಹಿಕಲಲ್ಲಿ ಹೋಗೋದು ಅಥವಾ ಯಾವುದ್ರಲ್ಲಿ ಹೋಗೋದು?
ನಡ್ಕೊಂಡು ಹೋಗೋದು.
ಹಿಂಗೆ ನಡ್ಕೊಂಡೇ ಹೋಗೋದು ಪ್ರತಿದಿನ. ಇಲ್ಲಿ ಕಾಡು ಪ್ರದೇಶ ಆಗಿದ್ರಿಂದ ಯಾವುದಾದ್ರೂ ಕಾಡು ಪ್ರಾಣಿಗಳು ಯಾವುದಾದ್ರೂ ಬರ್ತಾವ?
ಬರ್ತೇವೆ, ಹುಲಿ ಎಲ್ಲ ಬರ್ತೀವಿ.
ಹೌದಾ? ನಿಮ್ಗೆ ಹೌದಾ?
ಬೆಳಗ್ಗೆ ಎಲ್ಲ ಹುಲಿ ಎಲ್ಲ ಬರ್ತದೆ.
ಯಾವ್ದಾದ್ರು ನೋಡಿದ್ದೀರಾ ನೀವು?
ನಾನು ಹುಲಿ.
ರಸ್ತೆ ಹೇಗಿದೆ ಇಲ್ಲಿಂದ ನಿಮ್ಮ ಮನೆ ಹೋಗ್ಲಿಕ್ಕೆ?
ಗಾಡಿಗೆಲ್ಲ ಬಪ್ಪಕ್ಕಾಗ್ತಿಲ್ಲ, ಜಾರುತ್ತೆ. ಮಳೆಗಾಲದಾಗಂತೂ ಜಾರುತ್ತೆ ಗಾಡಿ.
ಇಲ್ಲಿಂದ ಈಗ ಯಾರಿಗಾದ್ರೂ ಹುಷಾರಿಲ್ಲ ಏನಾದರೂ ಆದರೆ ಅಂಥ ಸಂದರ್ಭದಲ್ಲಿ ಹೇಗೆ ಬರೋದು?
ಆಂಬುಲೆನ್ಸ್ ಕರೀತಾರೆ. ಆಂಬುಲೆನ್ಸ್ ಅಲ್ಲಿಯವರಿಗೆ ಮಾತ್ರ ಬತ್, ಮೇಲವರಿಗೆ ಗಾಡಿಗೆ
ಅಲ್ಲಿಂದ ಹೊತ್ಕೊಂಡು ಬರೋದು ನೀವು ಹೇಳೋದು. ನಾವು ನೋಡಿದ್ದೀವಿ, ಒಬ್ಬ ಪೇಷಂಟನ್ನು ಹೊತ್ಕೊಂಡು ಬರುವಂಥ ವಿಡಿಯೋ ಕೂಡ ನಮಗೆ ಬಂದಿರೋ ಕಾರಣದಿಂದ ನಾವು ಇಲ್ಲಿ ಬಂದಿದ್ದೇವೆ. ಈಗ ಮಕ್ಕಳ ಬಾಯಿಂದ ಕೇಳಿದರೆ ತುಂಬ ಬೇಜಾರಿನ ಸಂಗತಿ. ಇಂಥ ಒಂದು ಸಿಚುವೇಶನಲ್ಲೂ ಕೂಡ ಮಕ್ಕಳ ಬಾಯಲ್ಲಿ ಕೇಳೋದು ತುಂಬ ಬೇಸರ ಸಂಗತಿ. ಮಕ್ಕಳೇ ಹೇಳ್ತಾರೆ ನೋಡಿ, ಅಲ್ಲಿಂದ ಯಾರಾದರೂ ಪೇಷಂಟ್ ಎಮರ್ಜೆನ್ಸಿ ಇದ್ದರೆ ಅಲ್ಲಿಂದ ಹೊತ್ಕೊಂಡು ಬರಬೇಕು. ಇಂಥ ಒಂದು ಈ ಸಂದರ್ಭಕ್ಕೆ ನಾವು ಇಲ್ಲಿಗೆ ಅಂತ್ಯ ಹಾಡಬೇಕು. ಹಾಗಾಗಿ ದಯವಿಟ್ಟು ಸರ್ಕಾರ ಇದನ್ನು ಗಮನಿಸಿ, ಇಲ್ಲಿಯ ರಸ್ತೆ ವ್ಯವಸ್ಥೆ ಹೇಗೆ ಮಾಡಬೇಕು ಮತ್ತು ಇಲ್ಲಿಯ ಜನರ ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ಇಲ್ಲಿ ಅಭಿವೃದ್ಧಿ ಕಾಣಬೇಕಾದ್ರೆ ಏನು ಮಾಡಬೇಕು ಅಂತೇಳಿ ಆ ಕಾಮಗಾರಿನ, ಆ ಕಾರ್ಯನ ಬೇಗ ಮಾಡಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಮನೆ ಇರ್ಬೋದು ಮಕ್ಕಳೇ?
150.
150 ಮನೆ ಇದೆ. ಆದರೂ ರಸ್ತೆ ಸಂಪರ್ಕ ಯಾವುದು ಸರಿಯಾಗಿಲ್ಲ.
ಇಲ್ಲ, ಅದು ಸಹ ಶಾಲೆಗೆಲ್ಲ ಹೇಳದ್ ದಾರಿ ಸರಿ ಮಾಡ್ಲಿಲ್ಲ.
ಹೌದಾ?
2 ವರ್ಷದ ಹಿಂದೆ ಹೇಳ ದಾರಿ ಹೇಳ್ರು, ಸರ್ಕಾರ ಸರಿ ಮಾಡ್ಲಿಲ್ಲ.
ಮಣ್ಣೊಂದು ತುಂಬಿಸಿಗೋ ಹತ್ರ ಅಷ್ಟೇ. ಮಣ್ಣು ತುಂಬಿಸಿಗೋ ಹತ್ರ ಅದು ವರ್ಷ ವರ್ಷ.
ಬೈಂದೂರು ತಾಲೂಕು.
ಈ ಪ್ಲೇಸು ಬೈಂದೂರು ತಾಲೂಕು ಎಳಜಿತ್ ಗ್ರಾಮ ತೊಂಡ್ಲೆ ಶಾಲೆಯ ಸಮೀಪ ಇದ್ದೇವೆ ನಾವು ಅಲ್ವಾ? ತೊಂಡ್ಲೆ ಶಾಲೆ ಅಲ್ಲ? ಸರಿ.
ನಾನು ನಿಮ್ಮ ದಾಮೋದರ್ ಮೊಗವೀರ್ ಅಂತ. ಇವತ್ತು ನಾವು ಬೈಂದೂರು ತಾಲೂಕಿನ ಇಲ್ಲಿ ಇದು ತೊಂಡೆಮಕ್ಕಿ ಅನ್ನುವಂಥ ಒಂದು ಊರಿಗೆ ಇನ್ನು ಬಂದಿದ್ದೇವೆ. ತೊಂಡ್ಲೆ ಅಂತ ಊರಿಗೆ ಬಂದಿದ್ದೇವೆ. ತೊಂಡ್ಲೆ ಅಂತ ಊರಿಗೆ ಬಂದಿದ್ದೇವೆ. ಇವಾಗ ಯಾಕೆ ಬಂದಿದ್ದೇವೆ ಅಂದರೆ, ನಮ್ಮ ಉಡುಪಿ ಜಿಲ್ಲೆಯ ಅಂಬೇಡ್ಕರ್ ಸೇನೆಯ ಜಿಲ್ಲಾಧ್ಯಕ್ಷರಾದ ಸತೀಶ್ ಕಂಚೋಡು ಅವರು ಹಾಗೂ ಅವರ ಸ್ನೇಹಿತರೆಲ್ಲ ಸೇರಿ ಒಂದು ಇಲ್ಲಿ ಒಬ್ಬರು ಅನಾರೋಗ್ಯ ಪೀಡಿತ ಜನರಿದ್ದಾರೆ, ಅವರು ಆರೋಗ್ಯ ವಿಚಾರಿಸಲಿಕ್ಕೋಸ್ಕರ ಬಂದಿದ್ದೇವೆ.
ಆದರೆ ಬಂದು ನೋಡಿದರೆ ನಮಗೆ ಅನಿಸುತ್ತೆ ನಾವು ಎಲ್ಲೇ ಇದ್ದೇವೆ ಅಂತ. ಯಾಕಂದರೆ ಇದು ರೋಡು ತೋಡು ಅನ್ನೋದ್ರ ಬಗ್ಗೆ ನಮಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದರೆ ನಾವು ಅಲ್ಲಿ ಸ್ಟಾರ್ಟಿಂಗಲ್ಲೇ ನೋಡಿದಾಗ ನಮ್ಗೆ ಅನಿಸ್ತು ಇದೇನು ಊರು ಅಥವಾ ಏನು ಮನೆ ಇದೆಯೋ ಏನು ಇಲ್ವೋ, ನಾವೇನೋ ದಾರಿ ಮಿಸ್ ಮಾಡ್ಕೊಂಡು ಬಂದಿವೆ ಅಂತ. ಬಟ್ ದಾರಿ ಮಿಸ್ ಮಾಡ್ಕೊಳ್ಳಿಲ್ಲ, ಏನೂ ಇಲ್ಲ, ನಾವು ಕರೆಕ್ಟಾದ ಜಾಗಕ್ಕೆ ಬಂದಿದ್ದೇವೆ. ಆದರೆ ಏನಂತ ಹೇಳಬೇಕಂದ್ರೆ ನಮಗೆ ಈ ಜಾಗ ನೋಡಿದರೆ ನಾವು ನಮ್ಮ ದೇಶದಲ್ಲಿ ಇದ್ದೇವಾ ಅಥವಾ ಇಲ್ವಾ ಅಥವಾ ಏನಂತ ನಂಗೆ ಅರ್ಥ ಆಗ್ತಾಯಿಲ್ಲ. ಯಾಕಂದರೆ ನಮ್ಮ ರಾಜ್ಯ ಸರ್ಕಾರ ಆಗಲಿ, ಜಿಲ್ಲಾಡಳಿತ ಆಗಲಿ, ಎಲ್ಲ ಕಡೆ ಏನೇನು ಯಾವ ರೀತಿಯಲ್ಲಿ ಅಭಿವೃದ್ಧಿ ಮಾಡ್ತದೆ, ಕೆಲವೊಂದಷ್ಟು ಏನೂ ಮಾಡ್ತಾ ಇಲ್ಲ, ಬೇಕಾದಲ್ಲಿ ಏನೂ ಮಾಡ್ತಾ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಮಾಡಬೇಕಿತ್ತು. ಯಾಕಂದರೆ ಇದು ರೋಡಲ್ಲ, ಇದು ನಿಜವಾಗಿ ಇಲ್ಲಿ ಯಾರೋ ನಮ್ಮ ಇಲ್ಲೊಬ್ಬರು ಸ್ನೇಹಿತರು ಫೋನ್ ಮಾಡಿ ಹೇಳಿದರು, ನಿಮ್ಮ ಗಾಡಿಯೆಲ್ಲ ಇಲ್ಲಿ ಹೋಗೋದಿಲ್ಲ, ಹಾಗಾಗಿ ನನ್ನೊಂದು ಜೀಪ್ ಇದೆ, ಆ ಜೀಪ್ ಈ ಪರಿಸರ ಓಡಾಡೋದ್ರಿಂದ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಅವ್ರು ಬಂದಿದ್ದಾರೆ. ಅವ್ರ ಹೆಸರೇನು? ನಾಗರಾಜ್ ಅಂತ. ಹಾಗೆ ನಾನು ಹೇಳೋದೇನೆಂದರೆ, ಮಾನ್ಯ ಶಾಸಕರೇ ಅಥವಾ ಜಿಲ್ಲಾಡಳಿತ ಯಾವುದೇ ಅಧಿಕಾರಿಗಳಿದ್ದರು, ಯಾವುದೇ ಜನಪ್ರತಿನಿಧಿಗಳಿದ್ದರು, ಈ ಜಾಗವನ್ನು ಗುರುತಿಸಿ ನಾವು ಹೇಳೋದು ಏನು ಗೊತ್ತುಂಟ, ಇಲ್ಲಿ ಶಾಲೆ ಮಕ್ಕಳಿದ್ದಾರೆ, ಇಲ್ಲಿ ಒಂದು 150 ಮನೆ ಏನೋ ಇದೆ ಅಂತ ಹೇಳ್ತಾ ಇದ್ದಾರೆ, 150 ಮನೆ ಇದೆ ಅಂತ. ನಾವೀಗ ಸ್ಟಾರ್ಟಿಂಗಲ್ಲಿ ನೋಡುವಾಗ ಒಂದು ಶಾಲೆ ಇತ್ತು, ಎಳಜಿತ್ ಅಂತ ಶಾಲೆ ಸಣ್ಣದು. ಅಲ್ಲಿ ಒಂದು ಮಕ್ಕಳು ಸಿಕ್ಕಿದ್ರು. ನಾವು ಕೇಳಿದ್ವಿ, ಮಗು ನೀವು ಎಲ್ಲಿಗೆ ಹೋಗ್ತೀರಾ? ನಾವು ಇಲ್ಲಿಂದ ಮನೆಗೆ ಹೋಗ್ತೇವೆ, 3 ಕಿಲೋಮೀಟ್ರ್ ಆಗ್ತದೆ. ನಿಜವಾಗಿ ನೋಡಬೇಕಂದ್ರೆ ಇದು ನಾನು ಹೇಳೋದಲ್ಲ, ಇವತ್ತು ಮಳೆ ಬರ್ತಾ ಇದೆ. ಮಳೆ ಬರೋದ ಕಾರಣ ನಮ್ಗೆ ಕೆಲವೊಂದು ವೀಡಿಯೋನು ತೆಗಿಲಿಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ನಿಜವಾಗಿ ಈ ಜಾಗವನ್ನು ನೋಡಬೇಕು, ನೋಡಿ ಇಲ್ಲಿಯ ಅವಸ್ಥೆಗಳನ್ನು ನೋಡಿ ಕ್ರಮ ತಗೊಳ್ಬೇಕು. ಇಲ್ಲಿಗೆ ವ್ಯವಸ್ಥಿತವಾದ ಒಂದು ಸಂಪರ್ಕ ರಸ್ತೆ ಆಗಬೇಕು. ಯಾಕಂದರೆ ಮಕ್ಕಳು ವಿದ್ಯಾಭ್ಯಾಸ ಮಾಡಬೇಕಲ್ಲ. ಯಾಕಂದರೆ ಚಿಕ್ಕ ಚಿಕ್ಕ ಮಕ್ಕಳು ಈ 3 ಕಿಲೋಮೀಟ್ರ್ ಈ ಕಾನಲ್ಲಿ ಹೇಗೆ ಹೋಗ್ತಾರೆ ಅವರು? ಈ ಹೋಗಲಿಕ್ಕೆ ಕಷ್ಟ ಸಾಧ್ಯ. ಅದಕ್ಕಾಗಿ ಮಾನ್ಯ ಮುಖ್ಯಮಂತ್ರಿಗಳೇ, ಯಾವುದೇ ಒಂದು ಅಧಿಕಾರಿನ ಕಳಿಸ್ಬೋದು ಅಥವಾ ನಿಮ್ಮ ಜನಪ್ರತಿನಿಧಿಗಳಾದರೂ ಕಳಿಸ್ಬೋದು, ಯಾರೇನಾದರೂ ಕಳಿಸಿ ದಯವಿಟ್ಟು. ಯಾಕಂದರೆ ಈ ಊರಿಗೆ ಮಾಡಿದರೆ ನಿಜವಾಗಿ ಅದು ನಿಜವಾಗಿ ಮಾಡಿದ್ದಕ್ಕೆ ಒಂದು ಅರ್ಥ ಇದೆ. ಯಾಕಂದರೆ ಈ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಇಂಥ ರೋಡು, ಇಂಥ ವ್ಯವಸ್ಥೆ ನಿಜವಾಗಿ ಏನು ಹೇಳಬೇಕಂತಲೇ ನನಗೆ ಅರ್ಥ ಆಗ್ತಾಯಿಲ್ಲ. ಇನ್ನೂ ಸಾರಿ ಸಾರಿ ಹೇಳ್ತೇನೆ, ದಯವಿಟ್ಟು ಮಾನ್ಯ ಶಾಸಕರೇ ಅಥವಾ ಯಾವುದೇ ಒಂದು ಜನಪ್ರತಿನಿಧಿಗಳೇ ಯಾರಾದರೂ ಈ ಭಾಗಕ್ಕೆ ಒಂದು ಸಲ ಭೇಟಿ ಕೊಟ್ಟು ಅಲ್ಲಿಯ ಜನರ ಸ್ಥಿತಿಗತಿಯನ್ನು ನೋಡಿ ಅವರಿಗೆ ಯಾವ ಮೂಲಸೌಕರ್ಯದ ವ್ಯವಸ್ಥೆ ಇದೆ ಅದನ್ನು ಮಾಡಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೀನಿ.
ಅಲ್ಲ, ನೀವು ದಿನ ನಡ್ಕ ಬಾರ್ದ ಮಗ, ಇಲ್ಲ ಒಬ್ಬಳೇ ಬಾರ್ದ ಇಬ್ಬರ
ಇದು ಎಂತ ಮರ ಇದು?
ಹುಲಿ ಗಿಲಿ ಇರೋದಿಲ್ಲ ಇಲ್ಲ.
ಹೌದಾ ಮರ, ಇದು ರೋಡ?
ಇದೆ ಮಕ್ಕಳ, ಇದೆ ಮನೆಯ ನಿಲ್ಸಿರಿ ಅಲ್ಲ
ದೇವ್ರೆ, ಯಾರು ಹುಷಾರಿದ್ದರೆಲ್ಲ ಬಪ್ಪದೆ ಹೇಗೆ ಮಾರ್ರೆ?
ಯಾಕೆ
ಯಾರು ಒಂದು ಡಾಕ್ಟರ್ ಬರ್ಬೇಕಲ್ಲ, ಈ ಡಾಕ್ಟರು ಬಪ್ಪದೆ ಹಂಗೆ.
ಹುಷಾರಿಲ್ಲದವ್ರನ್ನ ಹೊತ್ಕೊ ಹೋಗ್ತದ.
ಶ್ಯಾ, ಅವಸ್ಥೆ ಅಂದ್ರೆ ದೇವ್ರೇ.
ಅದ್ರಾಗ ಅದೆಲ್ಲ ಇತ್ತ.
ಈಗ ಕಾಣಿ, ಈಗ ಅದು ಮಳೆ ಬಂತು ಮರ, ಇಲ್ಲಿ ಸರಿ ತೋರ್ತಿದ್ದಿತ್ತು ಎಲ್ಲದು. ಇಲ್ಲಿ ಕಾಣಿ, ಈಗ ಕಾಣಿ, ಗೊಬ್ಬರ ಕಾಣಿ.
ಇಲ್ಲಿ ಯಾರು ಬರ್ತಿಲ್ಲ ಆಯ್ತಾ? ಇಲ್ಲಿ ಯಾರು ಬಪ್ಪ ಸಾಧ್ಯನೇ ಇಲ್ಲ, ಕಷ್ಟ.
ಇಲ್ಲಿ ನಡ್ಕೊ ಆಯ್ತು.
ಇದ್ರ ಮೇಲೆ ಹೋತಿಲ್ಲ ಮತ್ತೆ.
ಆಯ್ತು, ಇಲ್ಲೇ.
ಇಲ್ಲ.